ಮೀನು ಸಾರು ಮಾಡ್ತಾಯಿದ್ದೀನಿ. ಮೀನು ಸಾರು ಬೇಕಾದ ಸಾಮಾನೆಲ್ಲ ಇಟ್ಕೊಂಡಿದ್ದೀನಿ ಇಲ್ಲಿ. ಕಡಲೆ, ಧನಿಯಾ, ಹಸಿ ಧನಿಯಾ, ಈರುಳ್ಳಿ, ತೆಂಗಿನಕಾಯಿ, ಹಸಿ ಹುಣಸೆಕಾಯಿ ತೊಗೊಂಡಿದ್ದೀನಿ, ಅರ್ಶಿಣದ ಪುಡಿ, ಮೆಣಸು, ಬೆಳ್ಳುಳ್ಳಿ, ಶುಂಠಿ, ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ಎರಡೂ ತೊಗೊಂಡಿದ್ದೀನಿ. ಮೀನು ಸಾರಿಗೆ ಮುಳ್ಳುಗನಕ್ಕಿ ತೊಗೊಂಡಿದ್ದೀನಿ. ಅನ್ನದ ಮುದ್ದೆ ಮಾಡ್ತೀನಿ ಮೀನು ಸಾರಿಗೆ. ಮೀನೆಲ್ಲ ಕ್ಲೀನ್ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ. ಮೀನು ಸಾರು ಮಾಡ್ತಾಯಿದ್ದೀನಿ. ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿದು ಎಲ್ಲ ಹುರಿದಿಲ್ಲ ಯಾವುದೂ, ಎಲ್ಲ ಹಸಿದು ಹಾಕಿ ಮಾಡಿದ್ರೇ ಚೆಂದ ಅದು. ಮೆಣಸಿನ್ಕಾಯಿ, ತೆಂಗಿನಕಾಯಿ, ಈರುಳ್ಳಿ ಹಾಕ್ತಾಯಿದ್ದೀನಿ. ಧನಿಯಾ, ಈ ಧನಿಯಾ ಹಸಿದೆಲ್ಲ ರುಬ್ಬಾಕಿದ್ರೆ ತುಂಬ ಚೆನ್ನಾಗಿರ್ತದೆ ಮೀನು ಸಾರಿಗೆ. ಬೆಳ್ಳುಳ್ಳಿ, ಶುಂಠಿ ಸ್ವಲ್ಪ, ಮೆಣಸು, ಹುರ್ಗಡ್ಲೆ ಸ್ವಲ್ಪ, ಅರ್ಶಿಣದ ಪುಡಿ, ಇದೆಲ್ಲ ಹಸಿದೇನೆ ರುಬ್ಬಿದ್ರೆ ತುಂಬ ಚೆನ್ನಾಗಿರ್ತದೆ ಮೀನು ಸಾರಿಗೆ. ನೀರಿಗೆ ಹಾಕ್ಕೊಂಡಿದ್ದೀನಿ. ನೀರಿಗೆ ಹಾಕೊಂಡು ಬೇಯಿಸ್ಕೊಂಡಿದ್ದೀನಿ. ಬಿಸಿಕೋತಾ ಇದ್ದೀನಿ. ಹುಣಸೆ ರಸ, ಖಾರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಕುದೀಲಿ ಚೆನ್ನಾಗಿ.
ಹುಳಿ ಖಾರ ಎಲ್ಲ ಚೆನ್ನಾಗಿ ಕುದಿಬೇಕು. ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹುಳಿ ಎಲ್ಲ ಖಾರ ಚೆನ್ನಾಗಿ ಕುದ್ಮೇಲೆ ಮೀನು ಹಾಕಬೇಕು. ಸಾರು ಚೆನ್ನಾಗಿ ಬೆಂದದೆ. ಮೀನು ಹಾಕ್ತಾಯಿದ್ದೀನಿ. ಮೀನು ಹಾಕೋದು 5 ನಿಮಿಷಕ್ಕೆ ಇಳಿಸ್ಕೊಬಿಡ್ಬೇಕು ಸಾರನ್ನ, ಇದು ಮೀನನ್ನ. ಮೀನು ಹಾಕಿದಾಗ ಒಂದು ಸತಿ ತಿರುಗಿಸ್ಬಿಟ್ಟು ತಿರ್ಗಾ ತಿರುಗಿಸ್ಬಾರ್ದು ಮೀನು. 5 ನಿಮಿಷ ಆದರೆ ಸಾಕು, ಬೆಂದೋಯ್ತದೆ ಮೀನು. 5 ನಿಮಿಷ. 5 ನಿಮಿಷ ಆಗಿದೆ, ಬೆಂದಿದೆ. ಜಾಸ್ತಿ ಬೇಯಿಸ್ಬಾರ್ದು ಮೀನನ್ನ. ಮುಣುಗುನಕ್ಕಿ ಅನ್ನ ಮಾಡ್ಕೊಂಡಿದ್ದೀನಿ, ಮುದ್ದೆ ಕಟ್ಕೋತೀನಿ. ಅನ್ನ ಆಗಿದೆ. ಮೀನು ಸಾರು ತುಂಬ ಚೆನ್ನಾಗಿರ್ತದೆ. ಅನ್ನದ ಮುದ್ದೆ ರೆಡಿ ಆಯಿತು. ಮುಣುಗುನಕ್ಕಿ ಅನ್ನ ಮುದ್ದೆ ಮಾಡಿದ್ದೀನಿ, ಮೀನು ಸಾರು. ಈ ಚಾನಲ್ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ.